ತಮ್ಮಿಷ್ಟದ ಪ್ರಧಾನಿ ನರೇಂದ್ರ ಮೋದಿಗೆ ಅಭಿಮಾನಿಯೋರ್ವರು ತಾವು ತಂದಿರುವ ಫೋಟೋವನ್ನ ನೀಡಲು ಅವಕಾಶ ಮಾಡಿಕೊಡುವಂತೆ ಬಿಜೆಪಿ ಮುಖಂಡರು ಹಾಗೂ ಪೊಲೀಸರ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಫೋಟೋ ಪ್ರೇಮ್ ಕಪ್ಪು ಪಟ್ಟಿಯಲ್ಲಿರುವ ಕಾರಣ ಭದ್ರತಾ ಸಿಬ್ಬಂದಿ ಫೋಟೋ ಒಳಗೆ ಕೊಂಡೊಯ್ಯಲು ನಿರಾಕರಿಸಿದ್ದಾರೆ ಎನ್ನಲಾಗಿದೆ.
ತಮ್ಮಿಷ್ಟದ ಪ್ರಧಾನಿ ನರೇಂದ್ರ ಮೋದಿಗೆ ಅಭಿಮಾನಿಯೋರ್ವರು ಮೋದಿ ಎದೆಯಲ್ಲಿ ಭಾರತ, ಶ್ರೀರಾಮನ ಎದೆಯಲ್ಲಿ ಮೋದಿ ಚಿತ್ರ ಬಿಡಿಸಿದ ಫೋಟೋವನ್ನ ಉಡುಗೊರೆ ನೀಡಲು ತಂದಿರುವುದು ಎಲ್ಲರ ಗಮನ ಸೆಳೆಯಿತು. ಶಿರಸಿ ತಾಲೂಕಿನ ಬೆಣಗಾಂವ್ ಗ್ರಾಮದ ಗೀತಾ ಭಟ್ ಎನ್ನುವವರು ಪ್ರಧಾನಿ ನರೇಂದ್ರ ಮೋದಿಯವರ ಅಭಿಮಾನಿಯಾಗಿದ್ದಾರೆ. ತಮ್ಮ ಹೆಮ್ಮೆಯ ಪ್ರಧಾನಿಯಾಗಿರುವ ಮೋದಿ ಅವರು ಶಿರಸಿಗೆ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರ ಪ್ರಚಾರಕ್ಕೆ ಆಗಮಿಸುತ್ತಿರುವ ಬಗ್ಗೆ ಸುದ್ದಿ ತಿಳಿಯುತ್ತಿದ್ದಂತೆ ಅವರಿಗೆ ಉಡುಗೊರೆ ನೀಡಲು ತೀರ್ಮಾನಿಸಿದ್ದರಂತೆ. ಅದರಂತೆ ಕಲಾವಿದೆಯಾಗಿರುವ ಅವರು ತಮ್ಮ ಕುಂಚದಿಂದ ಮೋದಿ ಎದೆಯಲ್ಲಿ ಭಾರತ, ಶ್ರೀರಾಮನ ಎದೆಯಲ್ಲಿ ಮೋದಿ ಚಿತ್ರ ಬಿಡಿಸಿ ಅದನ್ನ ಕಟೌಟ್ ಹಾಕಿಸಿಕೊಂಡು ಪ್ರಧಾನಿಗೆ ಉಡುಗೊರೆ ನೀಡಲು ತಂದಿದ್ದಾರೆ. ಅಲ್ಲದೆ ತಾವು ತಂದಿರುವ ಫೋಟೋವನ್ನ ಪ್ರಧಾನಿ ಮೋದಿ ಅವರಿಗೆ ನೀಡಲು ಅವಕಾಶ ಮಾಡಿಕೊಡುವಂತೆ ಬಿಜೆಪಿ ಮುಖಂಡರು ಹಾಗೂ ಪೊಲೀಸರ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಫೋಟೋ ಫ್ರೇಮ್ ಕಪ್ಪು ಪಟ್ಟಿಯಲ್ಲಿರುವ ಕಾರಣ ಭದ್ರತಾ ಸಿಬ್ಬಂದಿ ಫೋಟೋ ಒಳಗೆ ಕೊಂಡೊಯ್ಯಲು ನಿರಾಕರಿಸಿದ್ದಾರೆ ಎನ್ನಲಾಗಿದೆ. ವಿಸ್ಮಯ ನ್ಯೂಸ್, ಶಿರಸಿ.